ಹಾ ಹಾ.
ಹೆಂಗ?
ಹೆಂಗ?
ಕಣದಾಳ ಗಂಡ ಮೆಟ್ಟಿಗೆ ಹಚ್ತಾನಂತ ಕೂತಾನ್ರಿ. ಈಗ
ಮೆಟ್ಟಿ ಹೆಚ್ಚ ಬಿಡ್ತಾನಂತ.
ಮೆಟ್ಟಿಗೆ ಹಚ್ಚೋದು ಹಚ್ಚುವಲ್ಲ ಖರೆ, ಯಾವ ಜಾಗನ್ಯಾಗ ಹಚ್ಚಿ ಅದನ್ನ ಆಧಾರ ಕೊಟ್ಟ ಹೇಳ.
ಹೌದ್ಲ?
ಇದ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿನಿ ನಂಗ.
ಹಾ.
ಮೆಟ್ಟಿಗೆ ಯಾವಾಗ ಹಚ್ತಾರೋ?
ಯಾವಾಗ?
ಗಂಡ ಹೆಂಡತಿ ಸಂಸಾರದೊಳಗೆ ಚಂದ ಇರ್ಬೇಕ, ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗೆ ಜತ್ತಿರ್ಬೇಕ.
ಹಾ. ಹಾ.
ಅವ್ರು ತಾವ ಮೆಟ್ಟಿಗೆ ಹತ್ತಾರಿಪ್ಪ.
ನೀ ಏನ್ ಹಚ್ಚೋದು ಬೇಡ.
ಅವ್ರು ನೀ ಹಚ್ಚೋದು ಬೇಕಾಗಿಲ್ಲ.
ಹಾ ಹಾ.
ಕರೆ ಇವ ಕಣದಾಳದವ ಏನು ಹೇಳತ್ತೇನೋ, ನಿಮ್ಮ ಹೆಣ್ಣು ಹಾಡೋರ್ನ ಮೆಟ್ಟಿಗೆ ಹಚ್ಚಿಬಿಟ್ಟನಿ, ಒಟ್ಟು ಹೆಣ್ತಿನ ಮೆಟ್ಟಿಗೆ ಹೆಚ್ಚಿನ ಅಂತ ಹೇಳತ್ತೇನ.
ಏನ? ಹಾ. ಹಚ್ಚಾನ.
ಯಾವ ಜಾಗನ್ಯಾಗ ಹಚ್ಚೇದಿ?
ಯಾವ ಜಾಗದಾಗ?
ಅಲ್ಲೋ, ಈಗ ಗಂಡ ಇದ್ರ ಇರ್ಬೇಕು ಹೆಂಗ?
ಹೆಂಗ?
ಮಾಡ್ಕೊಂಡ ಹೆಂಡತಿನ ಸಂರಕ್ಷಣೆ ಮಾಡ್ತಿರ್ಬೇಕು.
ಹಾ.
ಜಗದಾಗ ಅವ ಕರಿಯದ ಗಂಡಿಪ್ಪ.
ಅವ ದೊಡ್ಡ ಅವ.
ಬರೇ ಒಂದು ಹುಚ್ಚ ಗಂಡ.
ಹಾ.
ಮನಿ ಒಳಗ ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ, ಯಾಕೋ ಮಗನ ನನ್ನ ಹೆಣ್ತಿನ ಕಣ್ಣು ಎತ್ತಿ ನೋಡ್ತೈತಿ ಅದ ಯಾವ್ದ?
ಹಾ. ಹಾ.
ಹುಚ್ಚ ಗಂಡ.
ಹುಚ್ಚ ಗಂಡ.
ಅದ ತಿಂಗಳದ ಒಮ್ಮೆ ಜೋಲಿ ಹೊಡಿಲಿ ಅದ.
ಯಾವಾಗ ಯಾಕೆ ಹೊಡಿವಲ್ದಕ್ಕ?
ಕರೆ ಅಂತ ಗಂಡ ಅಂತ ಗಂಡ ಕೇಳ್ತೈತಿ.
ಕೇಳ್ತೈತಿ.
ಕರೆ ಈ ಗಂಡನ ತಗದ್ ಬೇರೆ.
ಇದು ಶಾಣೆ ಗಂಡ ಇದು.
ಮೆಟ್ಟಿಗೆ ಹಸ್ತನು ಅಂತ ಹೇಳಿದಿ.
ಹೇಳ್ಯಾನ್ಲ.
ಮಾಡ್ಕೊಂಡ ಹೆಣ್ತಿನ ಯಾವಂದರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡ ನೀ ನನ್ನ ಹೆಂಗ ಮೆಟ್ಟಿಗೆ ಹಸ್ತಿ?
ಹಾ. ಯಾವಾಗ ಕೊಟ್ಟ ನೀವು? ಹ್ಮ್.
ಅಪ್ಪ ದೊಡ್ಡವದನತ್ರಿ. ಹಾ, ದೊಡ್ಡವ ಅದ, ಆಮ್ಯಾಗ ದೊಡ್ಡವ ಆತನು. ಈಗ ಬಂದು ಸುದ್ದಿ ಭಾಳ ಚಂದ ಹೇಳುಗೇನಿಪ್ಪ.
ಏನತ್ತ?
ಪರಮಾತ್ಮನ ಮಾಡ್ಯಾನತ್ರಿ ಎಲ್ಲ ಸೃಷ್ಟಿ.
ಹಾ ಹಾ.
ಸೃಷ್ಟಿನ ಎಲ್ಲ ಪರಮಾತ್ಮ ಮಾಡ್ಯಾನು.
ಹಾ.
ಅವ್ವ ಜರ್ಕರ ದೊಡ್ಡಕ್ಕಿದ್ದಳಂದ್ರ ಸಾಲ್ಯಾಗ ಅಪ್ಪನ ಹೆಸರು ಯಾಕೆ ಹಚ್ತೀರಿ?
ಹಾ
ಈ ಸಾಲಿ ಕಡೆ ಬಂದತ್ರಿ ಸುದ್ದಿ.
ಹಾ.
ಇದೇನು ಯಾವ ಪುರಾಣದೊಳಗಿಂದ ಅಲ್ಲ, ಇದು ಜನರಲ್ ನಾಲೆಜ್.
ಸಾಲ್ಯಾಗಿಂದ. ಹಾ.
ಅದಕ್ಕೆ ನಡಿಲ್ರಿ ಸಕ್ಕಿ ಒಂದು ಹೇಳ್ಯಾನ ನೋಡ್ರಿ.
ಏನತ್ತ?
ಗಂಡನ ಸುಖ ಗರತ್ಯಾರಿಗೆ ನೀವಳ ಇಂಥವ್ರಿಗೆ ಒಟ್ಟ ತಿಳಿಯೋದಿಲ್ಲ.
ಹಾ. ಇಲ್ಲಿಲ್ಲ.
ಹೋಂತಿಗೆ ಬಾಸಿಂಗ ಕಟ್ಟಿ ಲಗ್ನ ಆದಾಳ ಗಾಂಧಾರಿದ.
ಸುಳ್ಳಲ್ಲ.
ಸುಳ್ಳಲ್ಲ.
ಹಾ.
ಗಾಂಧಾರಿಗೆ ಗಣಸರು ಸಿಗಲಿಲ್ಲನ, ಹೊಂತನ ಯಾಕೆ ಲಗ್ನ ಆದಳು ಅಂತ ಕೇಳತ್ತೇನ್ರಿ.
ಹಾ. ಕೇಳತ್ತಲ್ಲ.
ನಡಿ. ಬಾಡ್ಡಿ ಹಿಡದ ಪದ ಹಾಡು ನಿನಗ ಯಾವ ಕೊಟ್ಟಾನ, ನಿನಗ ಯಾವ ಕೊಟ್ಟಾನ ಉಪದೇಶ.
ದಾಸ ಉಪದೇಶ
ಏ ಕೇಳಿದವ್ರ ನಿನ್ನ ಹಾಡಿ ದಾಸರ್ಕಿಂತ ಕಣದಾಳ ಹುಡುಗ ದಾಸರ
ಏ ದಾಸರಿಗಿಂತ ಬಾಸ ದಾಸರಿಗಿಂತ ಬಾಸ
ಹಾಡುದು ಅಲ್ಲಪ್ಪ ನಿನ್ನ, ಹಾಡುದ ಬಿಟ್ಟ ಹಮಾಲಿ ಮಾಡೋದು, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ನಿನ್ನ ಕೆಲಸ ಲೇಸ ಮಾಡೋದು ಲೇಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಎಟ್ಟ ನಡೆಸಿದ ಬ್ಯಾಸ, ನಮ್ಮ ಮುಂದ ಎಟ್ಟ
ಅಡಿವ್ಯಾಗ ಬೀಳವ ಎಟ್ಟ ನಡೆಸರು ಬ್ಯಾಸ, ಎಟ್ಟ ನಡೆಸರು ಬ್ಯಾಸ,
ಗಂಡ ಹಣ ಎಟ್ಟ ನಡೆಸಿದ್ಯೋ.
ಬ್ಯಾಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಎಟ್ಟ ನಡೆಸಿದ ಬ್ಯಾಸ.
ಬೀಳವ ಗೆಯಗ
ಹಂದಿಗಿ ಹೇಲು ಕೆರಿಲೆ ಊರಾಗಿದ ಕ್ಯಾಂಗ ಆದಿತ್ತ, ಊರಾಗಿವ ಕ್ಯಾಂಗ ಆದಿತ್ತ.
ಲೇಸ ಸ್ವಗಸ ಸ್ವಗಸ. ಆ
ಏ ಮೂಗಿನ ವಾಸನೆ ಹುಡುಗೇನ ಮಲ್ಲಿ ಹೂವಿನ ಘಮ ಘಮ ಮಲ್ಲಿ ಹೂವಿನ ತಂಪಾದ ಮಲ್ಲಿ ಹೂವಿನ
ಕಳೇನ ಬಲ್ಲದು ಮಲ್ಲೆ ವಾಸ, ವಾಸ, ಮಲ್ಲೆ ವಾಸ.
ಸೇತ್ರಂಬೈರಿ ಗುರವಿನ ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಉಪದೇಶ ಕಳಸ ಆ
ಏ ಕವಿಯ ಅಪ್ಪಣ್ಣ ಹಿಂಗ ಹೇಳತಾರ,
ಅಡಿಯ ನುಡಿಯ ಪ್ರಾಸ
ಮಾತಿಗೊಮ್ಮಿ ಅಡಿಯ ನುಡಿಯ.
ಪ್ರಾಸ.
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ.
ಅಡಿಯ ನುಡಿಯ ಪ್ರಾಸ.
ಸುದ್ದಿ ಏನು ತಂದಾನಪ್ಪ ಅಂದ್ರೆ
ಹಾ
ಮೆಟ್ಟಿಗೆ ಹಸ್ತಾನತಿಪ್ಪ ನಾನು.
ಹಾ ಹಾ ಹೆಂಗ
ಹೆಂಗ ಕಣದಾಳ ಗಂಡ ಮೆಟ್ಟಿಗೆ ಹಸ್ತಾನಂತ ಕೂತಾನ್ರಿ. ಈಗ
ಮೇಟಿ ಹೆಚ್ಚ ಬಿಡ್ತಾನಂತ.
ಮೆಟ್ಟಿಗೆ ಹಚ್ಚೋದು ಹಚ್ಚುವಲ್ಲ ಖರೆ, ಯಾವ ಜಾಗನ್ಯಾಗ ಹಚ್ಚಿ ಅದನ್ನ ಆಧಾರ ಕೊಟ್ಟ ಹೇಳ.
ಹೌದ್ಲ?
ಇದ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿನಿ ನಂಗ.
ಹಾ
ಮೆಟ್ಟಿಗೆ ಯಾವಾಗ ಹಚ್ತಾರೋ?
ಯಾವಾಗ?
ಗಂಡ ಹೆಂಡತಿ ಸಂಸಾರದೊಳಗೆ ಚಂದ ಇರ್ಬೇಕ, ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗೆ ಜತ್ತಿರ್ಬೇಕ.
ಹಾ ಹಾ
ಅವ್ರು ತಾವ ಮೆಟ್ಟಿಗೆ ಹತ್ತಾರಿಪ್ಪ.
ನೀ ಏನ್ ಹಚ್ಚೋದು ಬೇಡ.
ಅವ್ರು ನೀ ಹಚ್ಚೋದು ಬೇಕಾಗಿಲ್ಲ.
ಹಾ ಹಾ
ಕರೆ ಇವ ಕಣದಾಳದವ ಏನು ಹೇಳತ್ತೇನೋ, ನಿಮ್ಮ ಹೆಣ್ಣು ಹಾಡೋರ್ನ ಮೆಟ್ಟಿಗೆ ಹಚ್ಚಿಬಿಟ್ಟನಿ, ಒಟ್ಟು ಹೆಣ್ತಿನ ಮೆಟ್ಟಿಗೆ ಹೆಚ್ಚಿನಂತ ಹೇಳತ್ತೇನ.
ಏನ? ಹಾ ಹಚ್ಚಾನ.
ಯಾವ ಜಾಗನ್ಯಾಗ ಹಚ್ಚೇದಿ?
ಯಾವ ಜಾಗದಾಗ?
ಅಲ್ಲೋ, ಈಗ ಗಂಡ ಇದ್ರ ಇರ್ಬೇಕು ಹೆಂಗ?
ಹೆಂಗ?
ಮಾಡ್ಕೊಂಡ ಹೆಂಡತಿನ ಸಂರಕ್ಷಣೆ ಮಾಡ್ತಿರ್ಬೇಕು.
ಹಾ
ಜಗದಾಗ ಅವ ಕರಿಯದ ಗಂಡಿಪ್ಪ, ಬರೇ ಒಂದು ಹುಚ್ಚ ಗಂಡ.
ಅವ ದೊಡ್ಡವ. ಹಾ
ಮನಿ ಒಳಗ ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ, ಯಾಕೋ ಮಗನ ನನ್ನ ಹೆಣ್ತಿನ ಕಣ್ಣು ಎತ್ತಿ ನೋಡ್ತೈತಿ ಅದ ಯಾವ್ದ ಹುಚ್ಚ ಗಂಡ.
ಹಾ ಹಾ ಹುಚ್ಚಗಂಡ
ಅದ ತಿಂಗಳದ ಒಮ್ಮೆ ಜೋಲಿ ಹೊಡಿಲಿ ಅದ.
ಯಾವಾಗ ಯಾಕೆ ಹೊಡಿವಲ್ದಕ್ಕ
ಖರೆ ಅಂತ ಗಂಡ ಅಂತ ಗಂಡ ಕೇಳ್ತೈತಿ.
ಕೇಳ್ತೈತಿ.
ಖರೆ ಈ ಗಂಡನ ದಗದ್ ಬೇರೆ.
ಇದು ಶಾಣೆ ಗಂಡ ಇದು
ಮೆಟ್ಟಿಗೆ ಹಸ್ತನು ಅಂತ ಹೇಳಿದಿ, ಮಾಡ್ಕೊಂಡ ಹೆಣ್ತಿನ ಯಾವಂದರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡ ನೀ ನನ್ನ ಹೆಂಗ ಮೆಟ್ಟಿಗೆ ಹಸ್ತಿ?
ಹೇಳ್ಯಾನ್ಲ. ಹಾ ಯಾವಾಗ ಕೊಟ್ಟ ನೀವು?
ಕೌರವರು ಪಾಂಡವರು ಪಗಡಿ ಆಟ ಆಡ್ತಿದ್ರು.
ಆಡ್ತಿದ್ರೆ
ಕೌರವ್ರ ಕೈಯಾಗ ಸೋಲಾತು ಪಾಂಡವರಿಗೆ.
ಸೋತ್ರ
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಮೊದಲು ಮಾಡಿ ಸೋತು ಕೂತ್ರು.
ಎಲ್ಲ ಸೋತ. ಹಾ
ಅವಾಗ ದುರ್ಯೋಧನ ಒಂದು ಮಾತು ಹೇಳ್ತಾನ ಧರ್ಮರಾಜ್ಯಾಗ, ಎಲ್ಲ ಸೋತನಿ ಎಲ್ಲ ಸೋತನಿ ಅಂತ ತೆಳಗ ಚೆಂಡು ಹಾಕಿ ಕೂತದಿ, ಇನ್ನೂ ಒಂದು ಬೆಲೆ ಬಾಳು ಬದುಕೈತಿಯೋ ಧರ್ಮ ನಿನ್ನ ಮನ್ಯಾಗ, ಅದನ್ನ ಜರ್ಕರ್ ತಂದ ನೀ ಹಚ್ಚಿ ಗೆದ್ದೆ ಅಂದ್ರ ನೀ ಎಷ್ಟು ಸೋತದಿಲ್ಲ ಹಿಂದೆ ಅಟ್ಟು ಎಲ್ಲ ನಿನಗೆ ವಾಪಸ್ ಕೊಡ್ತೀನಂದ.
ಏನತ್ತ? ಭಾಳ ಚಿಂತೆ ಮಾಡ್ತಿ. ಹತ್ತು ಅದನ್ನೊಂದು ತಂದ. ಹಾ ಹಾ ಅವಾಗ
ಏನೈತ್ಯೋ ನನ್ನ ಮನ್ಯಾಗ ಇದ್ದಿದ್ರೆ ಎಲ್ಲ ತಂದಿಟ್ಟನಿಲ್ಲೇ, ಎಲ್ಲ ಸೋತನಿ ಮುಗ್ದೈತಿ, ಏನು ಕೇಳ್ತಿ ಕೇಳ ಅಂದಾಗ ಅವಾಗ ಅಂದಿವ ದುರ್ಯೋಧನ, ನಿನ್ನ ಹ್ಯಾಣ್ತದಳ ಯಾರ?
ಎಲ್ಲ ಸೋತಾನಿ ಮುಗ್ದೈತಿ. ಇನ್ನೊಂದು ಯಾವ್ದೈತಿ? ಹಾ ಏನತ್ತ?
ದ್ರೌಪದ.
ಹಾ ತಂದು ಹಚ್ಚಕಿನ.
ದ್ರೌಪದನ ತಂದು ಹಚ್ಚ ಪಗಡಿ ಆಟದಾಗ ಅಂದ.
ಹಾ ಹಾ
ಇವ್ ಹೇಳ್ತಾನ್ರಿ ಕಣದಾಳದವ, ನಾನು ನಿನ್ನ ಮೆಟ್ಟಿಗೆ ಹಸ್ತನಂತ ಹೇಳಿ.
ಇವು ಹೇಳ್ತಾನ
ಬರೇ ಒಂದು ದುರ್ಯೋಧನನ ಮಾತು ಕೇಳಿ ಬಂಗಾರ ಅಂತ ಮಾಡ್ಕೊಂಡು ಹೆಣ್ತಿನ ಪಗಡಿ ಆಟದೊಳಗೆ ಇಟ್ಟು ಸೋತದ ಕರೆ ಐತ್ಯೋ ಏನೋ ಸುಳ್ಳು ಐತ್ಯೋ?
ಹೆಣ್ತಿನ ಸೋತ. ಏ ಖರೆ ಐತ್ಲ,
ಮಹಾಭಾರತ ಲೇಖಿ ಐತಿದ, ಬಾಯಿ ತುಂಡಿ ಅಲ್ಲ.
ಖರೆ ಐತ್. ಹಾ
ಮ ನೀ ಹೆಂಗ ನನ್ನ ಮೆಟ್ಟಿಗೆ ಹಸ್ತಿರ್ಬೇಕು?
ಹಾ
ನಾ ಮಾತ್ರ ನಿನ್ನ ಮೆಟ್ಟಿಗೆ ಹಚ್ಚೇನಿ ನೋಡ.
ಯಾವಾಗ?
ಯಾವ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ, ಯಮ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಸತ್ಯವಾನನ ಪ್ರಾಣ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆಚ್ಚಿ ಬಿಟ್ಟಾಳ.
ಹಾ ಯಮ ಓದಿದ್ದ. ಹಾ ಖರೆ ಐತ್ಲ. ಹಾ ಹಾ ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ಜಯ ಗಳಿಸ್ಯಾಳ.
ಹೌದೌದು.
ನಿನ್ನ ಮಾತ್ರ ಇಲ್ಲಿ ಮೆಟ್ಟಿಗೆ ಹಚ್ಚೀನಿ.
ಹಚ್ಚದಿವು.
ಸತ್ತ ಗಂಡನ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟವ್ರು ನಾವ.
ಹಾ
ಮ ನೀ ಯಾವಾಗ ನನ್ನ ಮೆಟ್ಟಿಗೆ ಹಚ್ಚಿದಿ?
ಇಲ್ಲ ಇಲ್ಲ.
ಈಗ ಬೇರೆ ತಂದನ್ರಿ ಲೆಕ್ಕ.
ಮತ್ತ
ನಿಮ್ಮ ಗಾಂಧಾರಿಗೆ ಗಣಸರು ಸಿಗ್ಲಿಲ್ಲ, ನಾವು ಹೋಂತನ ಯಾಕೆ ಸಿಕ್ತತ್?
ಹೂತ ಯಾಕೆ ಮದುವೆ ಆಗ್ಯಾಳತ್ತ?
ಆಕಿ ಯಾಕೆ ಹೋಂತಿನ ಸಂಗಟ ಲಗ್ನ ಆಗೈತಿ ಅನ್ನೋದು ಅದ್ರ ತಳ ಗೊತ್ತಿದ್ದಂಗೆ ಕಾಣಂಗಿಲ್ಲ ನನಗೆ.
ಹೇಳ.
ಯಾವ ಗಾಂಧಾರ ದೇಶದ ರಾಜ ಸುಬಾಲ, ಅವನ ಮಗಳ ಗಾಂಧಾರಿ.
ಹಾ ಗಾಂಧಾರಿ
ಸುಬಾಲನ ಹೊಟ್ಟಿಲೆ ಜನ್ಮ ತಾಳಿ ಯಾರ ಗಾಂಧಾರಿ ಹುಟ್ಟಿದ ತಕ್ಷಣ ಈಗ ನೋಡ್ರಿ, ನಾವು ನೀವು ಒಂದು ದಗದ ಮಾಡ್ತೀವಿ.
ಗಾಂಧಾರಿ ಹುಟ್ಟಳು. ಏನ್ ಮಾಡ್ರ? ಹೆಂಗ?
ಮನ್ಯಾಗ ಕೂಸು ಹುಟ್ಟಿತಂದ್ರೆ ಇದರ ಜನ್ಮ ಕುಂಡ್ಲಿ ಒಳಗೆ ಏನ್ರ ದೋಷ ಐತಿ ಅಂತ ಹೇಳಿ ಇದರ ಜಾತಕ ತೆಗಿಸಿ ನೋಡ್ಲಕ್ಕ ಹೇಳ್ತೀವಿ ಪಂಡಿತರ ಕಡೆ.
ಹಾ ಹಾ ಎಲ್ಲಿ? ಪಂಡಿತರ ಕಡೆ. ಹಾ
ಅವನು ಒಂದು ದಗದ ಮಾಡಿದ.
ಯಾರು?
ಈಕಿ ಗಾಂಧಾರಿ ಹುಟ್ಟಿಳಲ್ಲ, ಸುಬಾಲ ಇದ್ದವ್ ರಾಜ, ನನ್ನ ಮಗಳ ಜಾತಕದೊಳಗೆ ಏನ್ರ ದೋಷ ಐತಿ ಅಂತ ಹೇಳಿ ತಿಳ್ಕೊಂಡೆ.
ಹಾ ಆಕೆ ಜಾತಕ ತಗೊಂಡ
ಹುಟ್ಟಿರುವಂಥ ತಾರೀಖ, ದಿವಸ, ಟೈಮ ಎಲ್ಲ ತಗೊಂಡ ಪಂಡಿತರ ತೆಕ ಹೋದ.
ಎಲ್ಲ ತಗೊಂಡ ಹೋದ.
ಪಂಡಿತರ ಮುಂದೆ ಎಲ್ಲ ಇಟ್ಟ.
ಹಾ
ಪಂಡಿತಕ್ಕಿ ಜಾತಕ ನೋಡಿ ಒಂದು ಮಾತು ಹೇಳ್ದ.
ಏನತ್ತ?
ಏ ಸುಬಾಲ, ನಿನ್ನ ಮಗಳು ಹುಟ್ಟ್ಯಾಳು, ಎಲ್ಲ ಚಲೋ ಐತಿ ಖರೆ, ಹುಟ್ಟಿದ ಒಡಕೆ ಆಗುಸ್ತಕ್ಕ ಎಲ್ಲ ಚಲೋ ಐತಿ ಖರೆ, ಈಕಿ ಲಗ್ನ ಟೈಮ್ದೊಳಗೆ ಈಕಿ ಜರಾನ ಲಗ್ನ ದೋಷ ಐತಿ ಅಂದವ.
ಎಲ್ಲ ಚಲೋ ಐತಿ. ಹಾ ಲಗ್ನ ದೋಷ ಐತಿ.
ಏನೈತಿಪ್ಪ,
ಏನೈತಿ?
ಹೆಂಗೈತಿ ಅಂದ್ರೆ ಲಗ್ನ ದೋಷ,
ಹಾ
ಮೊದಲಿನ ಗಂಡ ಏನಕ್ಕಿನ ಮದುವೆ ಮಾಡಿ ಕೊಡ್ತೀಯಲ್ಲ, ಮೊದಲಿನ ಗಂಡ ಸಾಯ್ತಾನೋ ಎರಡನೇದವ ಬದುಕತಾನ,
ಹಾ ಅಂದ್ರ ಮೊದಲಿ ನಾವು ಸಾಯ್ತಾನ ಅವಾಗ.
ಎರಡನೇದವ ಬದುಕತಾನ. ಹಿಂಗಿಕ್ಕಿ ಜನ್ಮ ಕುಂಡ್ಲಿ ಹೇಳಕ್ ಹತ್ತೈತಿ ಅಂದ್ರ ಅವ್ರು.
ಹೌದು.
ಅವಾಗ ಪಂಡಿತನು ಮತ್ತು ಸುಬಾಲನ ಕೂತು ವಿಚಾರ ಮಾಡ್ತಾರ.
ಹೆಂಗ?
ಮೊದಲಿನ ಗಂಡ ಸಾಯ್ತಾನೋ ಎರಡನೇದವ ಬದುಕ್ತಾನ ಅಂತ ಹೇಳಿ ಹಿಂಗ ಬಂದೈತಿ ಅಂದ್ರ ಜಾತಕದೊಳಗ, ಮಾನವ್ರನ್ನ ಓದ ಲಗ್ನ ಮಾಡಿ ಕೊಟ್ಟು ಬಲಿ ಕೊಡೋದು ಬೇಡ, ಮನುಷ್ಯರನ್ನ ಕೊಲ್ಲೋದು ಬೇಡ, ಹತ್ಯೆ ಮಾಡೋದು ಬೇಡ.
ಹಾ ಮನುಷ್ಯರನ್ನ ಕೊಲ್ಲೋದು ಬೇಡ. ಹಾ
ಪ್ರಾಣಿ ಪಕ್ಷಿ ಒಳಗೆ ಹೋಗ್ತತಿ ಹೋಂತಂದನು ಒಂದ ಗಂಡ ಮೊದಲ ಹೋಂತ ತಗೊಂಡು ಲಗ್ನ ಮಾಡೋನು.
ಗಂಡ. ಹಾ ಹಾ
ಹೋಂತಿಗೆ ಲಗ್ನ ಮಾಡಿ ಕೊಟ್ಟಿವಂದ್ರ ಹೋಂತ ಸಾಯ್ತೈತಿ.
ಸಾಯ್ತೈತಿ.
ಆಮ್ಯಾಗ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡೋನು ಅಂತ ವಿಚಾರ ತೆಗದ್ರಿ ಎಲ್ಲಾರು ಕೂಡಿ.
ಹೌದು.
ಹೋಂತಿನ ಸಂಗಟ ಲಗ್ನ ಮಾಡ್ರು, ಹೋಂತ ಸತ್ತ ಬಳಕ ಹಿಂದಗಡೆ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡ್ರ.
ಹಾ ಹ್ಞೂ ಸಾಯ್ತ. ಅದ ತಪ್ಪು ಮಾಡ್ಯಾರ.
ಇಕ್ಕ
ಹೋತಿನ ಕೂಡ ಮಾಡಬಾರ್ದಾಗಿತ್ತ, ಈ ಕಣದಾಳದವನು ಕೂಡ ಮಾಡ್ಬೇಕಾಗಿತ್ತ.
ಇಕ್ಕ ಇವನು ನಿಗರ ಬಡದು ಕಳಿಸ್ಬೇಕತ್ತಿದ್ದಿ.
ಇವನ ಹೋಗ್ತಿದ್ದ ಹಾಳಾಗಿ.
ಹೇಳಿದೆಲ್ಲ.
ಹಾ.
ಯಾಕಂದ್ರ ಇದ ಒಂದು ಮಾತಿನ ಸಂಬಂಧ ಹೋಂತಿನ ಸಂಗಟ ಲಗ್ನ ಆಗಬೇಕಾಗ್ಯದ.
ಹಾ. ಆಗೈತಿ.
ನಿನ್ನ ಪ್ರಶ್ನೆಗೆ ನಾನು ಉತ್ತರ ಬಿಡುಗಡೆ ಮಹಾಭಾರತ ಲೇಖಿ ಕೊಲ್ಲ ಯಾವ.
ಕೊಲ್ಲ. ಹೌದು.
ಮತ್ತ.